ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಅದರಲ್ಲಿ ಸುಮಾರು ಜನ ಕಾಮೆಂಟ್ ಕೂಡ ಮಾಡ್ತಾ ಇದ್ದೀರಿ, ಸ್ವಾಮಿ ನಾವು ಕೊಟ್ಟಿರೋ ದುಡ್ಡನ್ನು ವಾಪಸ್ ಪಡ್ಕೊಳ್ಳೋದು ಹೇಗೆ, ಸಾಲ ತೀರಿಸೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಸಾಲ ಕೊಟ್ಟಿರೋದು ವಾಪಸ್ ಬರೋದು ಹೇಗೆ, ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿರಬೇಕಾದ್ರೆ ಏನು ಮಾಡಬೇಕು, ಮನೆ ಕಟ್ಟಬೇಕಾದ್ರೆ ಏನು ಮಾಡಬೇಕು, ಈ ರೀತಿ ಹಲವಾರು ಕಾಮೆಂಟ್ಗಳನ್ನು ಮಾಡಿದ್ದೀರಿ. ಹಾಗೆ ಕನಸಲ್ಲಿ ಸರ್ಪ ಬರ್ತಾ ಇದೆ, ಇದಕ್ಕೆ ಪರಿಹಾರ ತಿಳಿಸಿ, ಪಿತೃದೋಷಕ್ಕೆ ಪರಿಹಾರ ತಿಳಿಸಿ ಅಂತೆಲ್ಲ ಕೇಳ್ತಾ ಇದ್ದೀರಾ. ನನ್ನ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದರೆ ಇದಕ್ಕೆಲ್ಲ ಉತ್ತರ ಸಿಗ್ತಾ ಬರ್ತಾ ಇರುತ್ತೆ. ಕಣ್ ದೃಷ್ಟಿ ಆಗಿದೆ, ಅದಕ್ಕೇನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಆಗುವಾಗ ನಾನು ರಂಗೋಲಿ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಚುಕ್ಕೆ ರಂಗೋಲಿ ಇಟ್ಟರೆ ಲಿಮಿಟೆಡ್ ಆ್ಯಕ್ಟಿವಿಟೀಸ್ ಅಂದರೆ ನಾವು 10,000 ರೂಪಾಯಿ ಕೇಳಿದ್ರೆ 1,000 ರೂಪಾಯಿ ಬರೋದು ಕಷ್ಟ ಆಗುತ್ತೆ. ಅದೇ ನಾವು ಎಳೆ ರಂಗೋಲಿ ಇಟ್ಟರೆ ಆ ಎಳೆಯನ್ನು ಎಷ್ಟು ದೊಡ್ಡದಾಗಿ ಬೇಕಾದರೂ ನಾವು ಹಾಕ್ತಾ ಹೋಗ್ಬೋದು. ಆ ಎಳೆ ರಂಗೋಲಿ ಇರೋದ್ರಿಂದ ಚಾಕ್ ಪೀಸಿನಿಂದ ಮಾಡಿದ್ರೆ ಸಾಲ ಬರುತ್ತೆ, ಸಾಲ ಆಗುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಸುದ್ದೆ ರಂಗೋಲಿ ಅಂತ ಹೇಳ್ತಾಯಿದ್ರು, ಕೆಮ್ಮಣ್ಣಿನಿಂದ ರಂಗೋಲಿಯನ್ನು ಇಡ್ತಾಯಿದ್ರು. ಇವತ್ತು ರಂಗೋಲಿ ಪುಡಿ ಬರುತ್ತೆ, ಆ ರಂಗೋಲಿ ಪುಡಿಯಿಂದ ನಾವು ಅಲಂಕಾರವನ್ನು ಮಾಡ್ತಾಯಿದ್ರೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದೆ. ಹಾಗೆ ನೀವು ಹಣವನ್ನು ಕೊಟ್ಟಿರ್ತೀರಿ, ಯಾರಿಗೋ ಸಹಾಯ ಮಾಡಿರ್ತೀರಿ, ಸಾಕಷ್ಟು ಜನ ಸಹಾಯ ಮಾಡಿದ್ದೀವಿ, ನೀವೇ ನಮ್ಮ ದುಡ್ಡಿಗೆ ಕೊಡೋದಕ್ಕೆ ಆಗ್ತಾ ಇಲ್ಲ, ಏನು ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿದಾಗ ಹಣವನ್ನು ಇಸ್ಕೊಳ್ಳೋವಾಗ ತುಂಬ ಸಂತೋಷವಾಗಿ ಇಸ್ಕೊಂಡಿರ್ತೀವಿ, ಕೊಡೋವಾಗ 2 ಸಲ 3 ಸಲ ಕೇಳಿದ್ರೆ ಥೂ ಪಾಪಿ ಇಷ್ಟೊಂದು ಕಾಟ ಕೊಡ್ತಾನೆ ಅಂತ ನಾವು ಬೈಕೊಳ್ತೀವಿ. ಆದ್ದರಿಂದ ನಿಮ್ಮ ಹಣ ನಿಮಗೆ ವಾಪಸ್ ಬರಬೇಕು ಅಂತಂದರೆ ಅವರ ಮನೆ ಹತ್ತಿರ ಹೋಗಿ ಜಗಳ ಮಾಡೋದು, ಅವ್ರಿಗೆ ಅವಮಾನ ಮಾಡೋದು, ಅವ್ರಿಗೆ ಇಲ್ಲ ಸಲ್ಲದ ನಿಂದನೆಗಳನ್ನು ಮಾಡೋದು, ಅವರ ತೇಜೋವಧೆ ಮಾಡೋದ್ರಿಂದ ನಿಮ್ಮ ಹಣ ನಿಮಗೆ ವಾಪಸ್ ಬರುತ್ತೆ ಅಂತ ನೀವು ತಿಳ್ಕೊಂಡ್ರೆ ಅದು ತುಂಬ ದಡ್ಡತನವಾಗುತ್ತೆ. ಹಾಗಾದರೆ ಹಣ ಬರೋದಕ್ಕೆ ಏನು ಮಾಡಬೇಕು? ಕೇಳಿ, ಕೇಳಬಾರ್ದು ಅಂತ ಇಲ್ಲ. ನಿಮಗೂ ಕೋಪ ಬರುತ್ತೆ, ಕೋಪ ಬಂದು ಏನೇನೋ ಮಾತಾಡಬೇಕು ಅನಿಸುತ್ತೆ. ಆದರೆ ಅಶ್ಲೀಲವಾದ ಪದಗಳನ್ನು ಉಪಯೋಗಿಸಿ ಅವರ ತೇಜೋವಧೆ ಮಾಡೋದ್ರಿಂದ ನಿಮ್ಮ ಹಣ ನಿಮಗೆ ವಾಪಸ್ ಬರುತ್ತೆ ಅಂತ ಅಂದ್ಕೊಳ್ಬೇಡಿ. ಅವರ ಶಾಪ ಮತ್ತೆ ನೀವು ನಿಮಗೆ ಅವರ ಹಣವನ್ನು ಕೊಟ್ಟರೂ ಕೂಡ ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗ್ದಿರೋಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಏನು ಮಾಡಬೇಕಪ್ಪ? ಋಣ ರೋಗ ದಾರಿದ್ರ್ಯಗಳನ್ನು ನಿವಾರಣೆ ಮಾಡುವಂಥವ್ರು ಸುಬ್ರಹ್ಮಣ್ಯೇಶ್ವರ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ನಾಗಪ್ಪ.
ಈ ಮೂರು ದೇವರುಗಳು ಬಹಳ ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡುವಂಥವ್ರು. ಸಾಲವನ್ನು ತೀರಿಸಬೇಕಾದರೂ ಲಕ್ಷ್ಮೀ ನರಸಿಂಹಸ್ವಾಮಿ ಸುಬ್ರಹ್ಮಣ್ಯೇಶ್ವರರು, ಸಾಲ ಹಿಂಪಡಿಬೇಕಾದರೂ ಅಂದರೆ ನಾವು ಕೊಟ್ಟಿರೋ ಹಣ ನಮಗೆ ಬರಬೇಕಾದ್ರೂ ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಸುಬ್ರಹ್ಮಣ್ಯೇಶ್ವರರು ನಾಗಪ್ಪನ ಅನುಗ್ರಹ ಬೇಕಾಗುತ್ತೆ. ಇದೇನು ಸ್ವಾಮಿ ಎಲ್ಲದಕ್ಕೂ ಒಂದೇ ಪರಿಹಾರ ಹೇಳ್ತೀರಾ? ಹೌದು. ಸಾಲ ನಿಮಗೆ ತೀರಬೇಕು ಅನ್ನೋದಾದರೆ ಉಪ್ಪು, ಮೆಣಸು ಮತ್ತು ಬೆಲ್ಲವನ್ನು ಸುಬ್ರಹ್ಮಣ್ಯೇಶ್ವರನಿಗಾಗಲಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಗಾಗಲಿ ಕೊಡಿ ಅಂತ ಹೇಳ್ಕೊಟ್ಟಿದ್ದೀನಿ. ಅಶ್ವತ್ಥ ಪ್ರದಕ್ಷಿಣೆಗಳನ್ನು ಮಾಡಿ ಸಾಲ ತೀರುತ್ತೆ ಅಂತ ಹೇಳಿದ್ದೀನಿ. ಆದರೆ ಸಾಲ ವಾಪಸ್ ಬರಬೇಕಾದ್ರೆ, ನಮ್ಮ ಹಣ ನಮಗೆ ವಾಪಸ್ ಬರಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ಸಾನ್ನಿಧ್ಯಕ್ಕೆ ಹೋಗಿ ತುಳಸಿಯಿಂದ ಯಾರು ನಿಮಗೆ ಹಣ ಕೊಡಬೇಕಲ್ಲ ಅವ್ರ ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸಿ. ಅವನ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸಿ ಏನಾಗಬೇಕು, ಅವನಿಗೇನಕ್ಕೆ ನಾನು ಪ್ರಾರ್ಥನೆ ಮಾಡಬೇಕು ಅಂತಂದರೆ ಇದೇ ಇರೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರುವಂತಹ ಒಂದು ಹಿರಿಮೆ ಗರಿಮೆ ಏನಪ್ಪ ಅಂದರೆ ಇದೆ. ಯಾವಾಗ ನಾವು ನಮ್ಮ ಹಣ ವಾಪಸ್ ಬರಬೇಕಾದ್ರೆ ನಾವು ಅವನ ಪರವಾಗಿ ನಾವು ಅರ್ಚನೆಯನ್ನು ಮಾಡಿಸ್ತೀವೋ ಆಗ ಅನುಗ್ರಹವಾಗುತ್ತೆ. ಅವನಿಗೆ ಅನುಗ್ರಹ ಆಗಿ ಅವನ ಮನಸ್ಸಿನಲ್ಲಿ ಪ್ರಚೋದನೆ ಆಗುತ್ತೆ. ಅವನಿಗಿರುವಂತಹ ಪ್ರಾರಬ್ಧ ಕರ್ಮ ದೂರವಾಗಿ ಅವನಿಗೆ ಹಣದ ಅವಶ್ಯಕತೆ, ಅವನಿಗೆ ಯಾವ ಹಣವನ್ನು ಪ್ರಾರ್ಥನೆ ಮಾಡ್ತಾ ಇರ್ತಾನೋ, ಯಾವ ಪ್ರಯತ್ನವನ್ನು ಮಾಡ್ತಾ ಇರ್ತಾನೋ ಅವನಿಗೆ ಹಣವನ್ನು ಒದಗಿಸ್ಕೊಡ್ತಾನೆ ಭಗವಂತ. ಆ ನಂತರ ನಿಮ್ಮ ಹಣ ತೀರಿಸುವಂತಹ ಮನಸ್ಸು ಕೂಡ ಅವನಿಗಾಗತ್ತೆ. ಅದು ಬಿಟ್ಬಿಟ್ಟು ನಾವು ಕೆಟ್ಟ ಕೆಟ್ಟದಾಗಿ ಬೈತೀವಿ, ಅವನನ್ನು ತೇಜೋವಧೆ ಮಾಡ್ತೀವಿ, ನಮ್ಮ ಹಣ ನಮಗೆ ಬರೋವರೆಗೂ ನಾವು ಬಿಡೋದಿಲ್ಲ ಅಂತ ದ್ವೇಷವನ್ನು ಮಾಡ್ತಾ ಹೋಗ್ತಾ ಇದ್ರೆ ಎಲ್ಲಿ ದ್ವೇಷ, ಅಸೂಯೆ, ಡಂಬ, ದರ್ಪ, ಕ್ರೋಧ ಎಲ್ಲ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಬರೋದಿಲ್ಲ. ಇದು ಶತಸಿದ್ಧವಾದ ಮಾತು. ಸಕ್ತೊಮೆ ವತಿತಮುನಾ ಪುನಂತೋ ಯತ್ರ ಧೀರ ಮನಸ ವಾಚಮಕ್ರತ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ನಿಹಿತಾಧಿವಾಚೆ ಅಂತ ಮಹಾಲಕ್ಷ್ಮಿ ಮಂತ್ರ. ಸಕ್ತುಮಿ, ಸಕ್ತುಮ್ ಇವ ಅಂದರೆ ಅಕ್ಕಿ ಹಿಟ್ಟು ಎಷ್ಟು ಮೃದುವಾಗಿರುತ್ತೋ ಅಷ್ಟು ಮೃದುವಾಗಿರಬೇಕಂತೆ ನಮ್ಮ ಮನಸ್ಸು. ಅದು ಈ ಕಲಿಯುಗದಲ್ಲಿ ಸಾಧ್ಯನಾ ಅಂತಂದರೆ ಸಾಧ್ಯ ಮಾಡ್ಕೊಳ್ಬೇಕಾಗಿರುತ್ತೆ. ಹಣ ನಮಗೆ ವಾಪಸ್ ಬರಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವರ ಹೆಸರಲ್ಲಿ ತುಳಸಿ ಅರ್ಚನೆಯನ್ನು ಮಾಡಿಸಿ. ಇಲ್ಲ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಇದೆ ಅಂತಂದರೆ ಅಲ್ಲಿ ಹೋಗಿ ಭಸ್ಮ ಅಭಿಷೇಕ ಮಾಡೋದಿದ್ರೆ ಭಸ್ಮಾಭಿಷೇಕವನ್ನು ಮಾಡಿ ಆ ಭಸ್ಮವನ್ನು ತಗೊಂಡು ಬನ್ನಿ. ಇಲ್ಲ ನಾಗಪ್ಪನ ಬಳಿಗೆ ಹೋಗಿ ಎರಡು ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ. ನಿಮ್ಮ ಹಣ ನಿಮಗೆ ವಾಪಸ್ ಬರಲಿಲ್ಲ ಅಂತಂದರೆ ಆಮೇಲೆ ನನಗೆ ಕೇಳಿ, ಎಷ್ಟು ದಿನದಲ್ಲಿ ಬರುತ್ತೆ ಸ್ವಾಮಿ ಅದನ್ನು ಹೇಳಬೇಡಿ, ಕೇಳಬೇಡಿ. ನಿಮ್ಮ ಭಕ್ತಿ, ನಿಮ್ಮ ಶಕ್ತಿ, ನಿಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ಆ ಹಣ ಯಾರಿಗೆ ನೀವು ಕೊಟ್ಟಿದ್ದೀರೋ ಅವ್ರು ನಿಮಗೆ ನಿಧಾನ ಮಾಡಿರಬಹುದು, ಸತಾಯಿಸಿರಬಹುದು, ಓಡ್ ಹೋಗ್ಬಿಟ್ಟಿದ್ರೆ ಅವರು ಅವರ ಪ್ರಾರಬ್ಧ ಕರ್ಮಗಳಿಂದ ಅವ್ರು ಏನಾದ್ರು ಓಡ್ ಹೋಗಿದ್ರೆ ಮುಂದಿನ ಜನ್ಮದಲ್ಲಿ ಅವರು ಕೋಟಿ ಪಟ್ಟು ನಿಮಗೆ ವಾಪಸ್ ಕೊಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಭಗವಂತನನ್ನು ನಂಬಿ ಆ ಭಗವಂತನ ಧ್ಯಾನವನ್ನು ಮಾಡ್ತಾ ಹೋಗಿ ಭಗವಂತನಿಗೇ ಸಮರ್ಪಣೆ ಮಾಡಿ. ಯಾಕಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವಂತ. ನಮಗೆ ಹಣ ಎಲ್ಲಿಂದ ಬಂದಿದೆ ಅಂದರೆ ಭಗವಂತ ಅನುಗ್ರಹ ಕೊಟ್ಟಿರೋದಕ್ಕೆ ಹಣ ಬಂದಿದೆ. ನಾನು ಕೊಟ್ಟೆ, ನನ್ನ ದುಡ್ಡು, ನನ್ನ ದುಡ್ಡು ಅಂತ ಸಾಕಷ್ಟು ಜನ ಅಂದ್ಕೊಳ್ತೀವಿ. ನಮ್ಮ ದುಡ್ಡು ಅನ್ನೋದು ಯಾವುದೂ ಇಲ್ಲ. ಯಾಕಂದರೆ ದೇಹವೇ ನಮ್ಮದಲ್ಲ, ಇನ್ನು ನಮ್ಮ ದುಡ್ಡು ಅನ್ನೋದು ಯಾವುದಿರುತ್ತೆ? ಯಾವುದೋ ಜನ್ಮದ ಋಣ ಈ ರೀತಿಯಾಗಿರುತ್ತೆ. ಕೆಲವರು ಈ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಹಣವನ್ನು ಕೊಡದೆ ಪರಾರಿಯಾಗಿ ಹೋಗ್ಬಿಟ್ಟಿರ್ತಾರೆ. ಎಷ್ಟೋ ಬ್ಯಾಂಕ್ಗಳಲ್ಲಿ ಇಟ್ಟಿರೋ ಹಣ ಕೂಡ ಪೋಲಾಗ್ಬಿಟ್ಟಿರುತ್ತೆ. ಅಂಥವ್ರು ಪ್ರತಿನಿತ್ಯ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಆಗಲಿಲ್ಲ ಅಂತಂದರೂ ಮಂಗಳವಾರಗಳಲ್ಲಿ, ಶನಿವಾರಗಳಲ್ಲಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಅರ್ಚನೆಯನ್ನು ಮಾಡಿಸಿ. ಖಂಡಿತವಾಗಲೂ ನಿಮ್ಮ ಹಣವನ್ನು 48 ದಿನದ ಒಳಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಹಿಂದಿರುಗಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ ಅಂದರೆ ಅತಿಶಯೋಕ್ತಿಯಲ್ಲ, ಇದು ಅನುಭವದ ಮಾತು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.